ನನಗೆ ಈ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾಗಿ ಮಾಡಿದ್ದಾರೆ. ನನ್ನ ಒಂದು ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತೇನೆ. ನಾವು ಅಧಿಕಾರಿಗಳ ಜೊತೆನೇ ನಾವು ಮನೆ ಮನೆಗೆ ಬಾಗಿಲಿಗೆ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡು ಈ ವ್ಯವಸ್ಥೆಯನ್ನು ಮಾಡ್ತೇವೆ.
ಅವ್ರಿಗೆ ಅಧ್ಯಕ್ಷ ಮಾಡಿದ್ದಾರೆ. ಆ ಜಾಗ ಮನೆ ಮನೆ ಹೋಗಿ ಭೇಟಿ ಮಾಡಿ ಅವ್ರಿಗೆಲ್ರಿಗೂ ಒಳ್ಳೇದು ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಏನು ನಿಮ್ಗೆ ಗೊತ್ತಿದ್ದಾಗೆ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಗೌರ್ಮೆಂಟ್ ಅವರು ಅವ್ರಿಗೆ ಒಂದು ಆಫೀಸ್ ಕೊಟ್ಟು ಇಲ್ಲಿ ಎಲ್ಲ ಬಡ ಜನರಿಗೆ ಐದು ಗ್ಯಾರಂಟಿ ಜನರಿಗೆ ತಲುಪಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಅವರ ಕಮಿಟಿ ಸಹಿತ ಬೆಂಗಳೂರು ಸೌತು ಏನು ಅವ್ರಿಗೆ ಅಧ್ಯಕ್ಷ ಮಾಡಿದ್ದಾರೆ. ಆ ಜಾಗ ಮನೆ ಮನೆ ಹೋಗಿ ಭೇಟಿ ಮಾಡಿ ಅವ್ರಿಗೆಲ್ರಿಗೂ ಒಳ್ಳೇದು ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅದ್ರ ಜೊತೆಗೆ ಇವ್ರಿಗೆ ಒಳ್ಳೇದಾಗಲಿ, ಮುಂದಿನ ದಿವಸಗಳಲ್ಲಿ ಒಳ್ಳೆ ಅಧಿಕಾರ ಸಿಗಲಿ. ಈ ಕೆಲಸ ಮಾಡಿದ್ರೆ ಮುಂದಿನ ದಿನದಲ್ಲಿ ನಮ್ಮ ಸರ್ಕಾರ ಗ್ಯಾರಂಟಿ ಅವ್ರಿಗೆ ಒಳ್ಳೆ ಒಳ್ಳೆ ಸ್ಥಾನಗಳು ಸಿಗೋ ಥರ ಆಗತ್ತೆ ಅಂತ ನಾನು ಹಾರೈಸ್ತಾ ಇದ್ದೀನಿ. ಅವ್ರಿಗೆ ಒಳ್ಳೇದಾಗಲಿ.
ಏನು ಇವತ್ತು
ಅಧ್ಯಕ್ಷ
ಅನುಷ್ಠಾನ ಸಮಿತಿ.
ಕಮಿಟಿ ಅಧ್ಯಕ್ಷ ಆಗಿದ್ದೀರಾ, ಸೊ ಇದ್ರ ಬಗ್ಗೆ ತಾವು
ಇವತ್ತು ಏನು ನಮ್ಮ ಡಿ ಕೆ ಸುರೇಶ್ ಅಣ್ಣವರು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಎಸ್ ಟಿ ಸೋಮಶೇಖರ್ ಅವರು ಹಾಗೂ ಎಲ್ಲ ಜಿಲ್ಲಾಧ್ಯಕ್ಷರು ಇವತ್ತು ನನಗೆ ಈ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ನನ್ನ ಒಂದು ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತೇನೆ. ಜೊತೆಗೆ ಏನು ಈ ಗ್ಯಾರಂಟಿ ಅನುಷ್ಠಾನದ ಏನು ಐದು ಗ್ಯಾರಂಟಿಗಳಿದೆಯೋ ಅದು ಎಲ್ಲ ಮನೆ ಮನೆಗೂ ತಲುಪಬೇಕು ಅಂತ ಏನು ಸರ್ಕಾರದ ಏನು ಆದೇಶ ಏನಿದೆಯೋ ಅದ್ರ ಪ್ರಕಾರ ನಾವು ಎಲ್ಲರಿಗೂ ತಲುಪಬೇಕು ಅಂತ ಈಗ ಆಲ್ರೆಡಿ ತೊಂಬತ್ತು ತೊಂಬತ್ನಾಲ್ಕು ಪರ್ಸೆಂಟು ಆಲ್ರೆಡಿ ತಲುಪಿದೆ. ಇನ್ನೂ ಏನು ಹಲವು ಸಮಸ್ಯೆಗಳು ಏನು ಬ ಇದ್ದರೆ ಅವ್ರನ್ನ ಮನೆ ಮನೆ ಬಾಗಿಲಿಗೆ ಹೋಗಿ ನಾವು ಕ್ಯಾಂಪೇನ್ ಮಾಡಿ ಮಾಡಿ ಅಂಥೇಳಿ ನಮ್ಮ ಎಲ್ಲ ನಾಯಕರು ಹೇಳಿದ್ದಾರೆ. ಅದ್ರ ಪ್ರಕಾರ ನಾವು ಅದ್ರ ಜೊತೆಗೆ ನಮ್ಮ ಗ್ಯಾರಂಟಿಯ ಅನುಷ್ಠಾನದ ಪ್ರಾಧಿಕಾರದ ಸದಸ್ಯರುಗಳು ಕೂಡ ಒಟ್ಟಾಗಿ ನಾವು ಈ ಕೆಲಸವನ್ನು ನಾವು ಮಾಡ್ತೇವೆ. ಸರ್ಕಾರಕ್ಕೆ ಒಂದು ಏನು ಅವರ ಅಂದ್ಕೊಂಡ ಹಾಗೆ ಅನು ಅನುಷ್ಠಾನದ ಏನು ಪ್ರಾಧಿಕಾರದ ಪ್ರಕಾರ ನಾವು ಎಲ್ಲರಿಗೂ ತಲುಪಿಸೋ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಹ್ಞೂ ಅದೇ ಈಗ ತ ಈಗ ನಾನು ಹೇಳ್ದಾಗೆ ನಾವು ಮನೆ ಮನೆಗೆ ಈಗ ಏರಿಯಾ ವೈಸು ಅಥವಾ ಏನು ಪಂಚಾಯಿತಿ ವೈಸ್ ಆಗಲಿ ಅಥವಾ ಏನು ಅಂದ್ಕೊಂಡಿದ್ದೇವೋ ಅಲ್ಲೂ ಕ್ಯಾಂಪ್ ಆಗ್ತೇವೆ.
ಇಲ್ಲ ಅಂಥವ್ರಿಗೆ ಯಾವ ರೀತಿ ತಾವು
ಅಲ್ಲಿ ಅಧಿಕಾರಿಗಳ ಜೊತೆ ನಾವು ಈಗ ಸಭೆ ಮಾಡಿ ಈಗ ಆಲ್ರೆಡಿ ನಮ್ಮ ಎಂ ಪಿ ಅವರು ಸಭೆಯನ್ನು ಮಾಡಿಬಿಟ್ಟು ಮುಖಾಂತರ ಯಾವ ಥರ ಕಾರ್ಯಕ್ರಮ ರೂಪಿಸಬೇಕು ಅಂತೆಲ್ಲ ಹೇಳಿದಾಗ ನಾವು ಅಧಿಕಾರಿಗಳ ಜೊತೆನೇ ನಾವು ಮನೆ ಮನೆಗೆ ಬಾಗಿಲಿಗೆ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡು ಈ ವ್ಯವಸ್ಥೆಯನ್ನು ಮಾಡ್ತೇವೆ.
ಸರ್, ಇವತ್ತು ಏನಾಗಿದೆ ಅಂದ್ರೆ ಯಾರೋ ಒಬ್ರು ಒಂದು ಸ್ವಂತ ಮನೆ ಮಾರಿದ ತಕ್ಷಣ ಟಿ ಡಿ ಎಸ್ ಕಟ್ಟಾಗಿ ಬಿ ಪಿ ಎಲ್ ಕಾರ್ಡ್ ರದ್ದಾಗ್ತಿದೆ, ಮತ್ತೆ ಬರುವಂತ ಗೃಹಲಕ್ಷ್ಮಿ ಇದು ನಿಲ್ತಾ ಇದೆ.
ಬಡವರಿಗೆ ಸಿಗ್ತಿಲ್ಲ.
ಸೊ ಅಂಥವ್ರಿಗೆ ಯಾರೋ ವ್ಯವಸ್ಥೆ ಮಾಡ್ಬೋದಾ ಅಂತ.
ಅದು
ಅವ್ರು ಬಡವರೇ ಆಗಿರ್ತಾರೆ, ಆದ್ರೆ ಅವ್ರ ಸ್ವಂತ ಮನೆ ಮಾರಿರ್ತಾರೆ ಇವತ್ತು ಕಷ್ಟಕ್ಕೆ ಅಂತ.
ಅದನ್ನು ಏನು ಅವರ ಪ್ರಾಬ್ಲಮ್ಸ್ ಏನು ಸಮಸ್ಯೆ ಏನಿದೆಯೋ ಅದನ್ನು ನಾವು ಡೀಟೇಲ್ ತೊಗೊಂಡು ನಮ್ಮ ಅಧಿಕಾರಿಗಳ ಜೊತೆ ಚರ್ಚಿಸಿ ಅದನ್ನು ಆಗೋದಿದ್ದರೆ ಅದನ್ನು ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಾವು ಇದು ವ್ಯವಸ್ಥೆ ಮಾಡ್ತೇವೆ. ನಮ್ಮ ಅಧಿಕಾರಿಗಳ ಜೊತೆ ನಮ್ಮ ಹಿರಿಯರು ನಮ್ಮ ಏನು ಮಿನಿಸ್ಟ್ರುಗಳಿದ್ದಾರೆ ಮತ್ತು ನಮ್ಮ ಡಿ ಸಿ ಎಮ್ ಇದೆ ಸಾಹೇಬ್ರಿಗೆ ಗಮನಕ್ಕೆ ತಂದು ಅದು ವ್ಯವಸ್ಥೆಯನ್ನು ಯಾವ ಥರ ಮಾಡಬೇಕು ಅನ್ನೋದನ್ನ ನಾವು ಮಾಡ್ತೇವೆ.
ಏನಾದ್ರು ಹೆಲ್ಪ್ಲೈನ್ ಆ ಥರ ಏನಾದ್ರು ಮಾಡಿಟ್ಟಿದ್ದೀರಾ ಸರ್?
ಇನ್ನು ಇನ್ನೂ ಇನ್ನೂ ಇಲ್ಲ. ಈಗ ಹೆಲ್ಪ್ಲೈನ್ ಆಲ್ರೆಡಿ ಸರ್ಕಾರದಿಂದ ಇದೆ. ಅದನ್ನು ಯಾವ ಥರ ಜನರಿಗೆ ಎಷ್ಟೋ ಜನಕ್ಕೆ ನಂಬರ್ಗೆ ಹೋಗಿದೆಯೋ ಅನ್ನೋ ಗೊತ್ತಿಲ್ಲ, ಹೋಗೋಂಗೆ ಮಾಡಿ ನಾವು ಜೊತೆಗೆ ಎಲ್ಲ ನಮ್ಮ ನಾ ಲೋಕಲ್ ಲೀಡರ್ಸ್ನು ಕರ್ಕೊಂಡು ಜೊತೆಗೆ ಎಮ್ ಎಲ್ ಎಗಳು ಎಲ್ಲನೂ ಕರ್ಕೊಂಡು ನಾವು ಅದನ್ನು ತರೋದಕ್ಕೆ ಮಾಡ್ತೇವೆ.